ಕೃಷಿ ಮಾಹಿತಿ ಘಟಕ ಕೃವಿವಿ Bengaluru ಅರ್ಪಿಸುವ.
ರಾಜ್ಯದ ಮುಂಗಾರಿನಲ್ಲಿ ಮಳೆ ಬೆಳೆ.
ರೈತ ಬಾಂಧವರೇ, ಕರ್ನಾಟಕ ರಾಜ್ಯ ಬಹುತೇಕ ಪ್ರದೇಶ ಮಳೆ ಆಶ್ರಯದಲ್ಲಿ ನಾವು ವ್ಯವಸಾಯವನ್ನು ಮಾಡ್ತಕ್ಕಂಥದ್ದು. 100ರಲ್ಲಿ 67 ಭಾಗದಷ್ಟು ಭೂಮಿ ನಮ್ಮಲ್ಲಿ ಮಳೆ ಆಶ್ರಿತ ಬೇಸಾಯವನ್ನು ಮಾಡ್ತೀವಿ. ಹಾಗಾಗಿ ನೀರಾವರಿ ಪ್ರದೇಶದಲ್ಲೂ ಕೂಡ ಈ ಮಳೆಯ ಮೇಲೆ ನಮ್ಮ ಅವಲಂಬನೆ ಇದೆ. ಯಾಕಂದ್ರೆ ನಮ್ಮ ಕಮಾಂಡ್ ಏರಿಯಾದಲ್ಲಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಳೆ ನೀರು, ಕೆರೆಕಟ್ಟೆಗಳಿಗೆ ನೀರು ಬರಬೇಕು ಅಂತಂದ್ರೆ ಸೊ ಮಳೆ ಆದ್ರೇನೆ ನಮಗೆ ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೃಷಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಮಳೆಯೊಳಗಿನ ಜೂಜಾಟ ಅಂತ ನಾವು ಕರಿಬಹುದು. ಸೊ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಮುಂಗಾರು ಹಂತದ ಮಳೆ ಏನಿದೆ, ಆ ಒಂದು ಮುಂಗಾರಿನ ಮಳೆ ನಮ್ಮ ಕೃಷಿ ಚಿತ್ರಣವನ್ನ ರಾಜ್ಯದಲ್ಲಿ ನಿರ್ಧಾರ ಮಾಡುತ್ತೆ. ಆ ನಿಟ್ಟಿನಲ್ಲಿ ಈ ಮುಂಗಾರು ಯಾವ ರೀತಿ ಇರುತ್ತೆ, ಅದಕ್ಕೆ ಸರಿಯಾದಂತ ಬೆಳೆ ಪದ್ಧತಿಯನ್ನ ನಾವು ಯಾವ ರೀತಿ ಜೋಡಿಸ್ಕೋಬೇಕು ಅಂತಕ್ಕಂಥ ವಿಚಾರವನ್ನ ರೈತ ಬಾಂಧವರು ತಿಳಿಬೇಕಾಗುತ್ತೆ. ಈ ವರ್ಷದ ಮುಂಗಾರು ಭಾರತ ಹವಾಮಾನ ಇಲಾಖೆ ಏನಿದೆ, ಸೊ ಈ ವರ್ಷದ ಮುಂಗಾರನ್ನ ಮುನ್ಸೂಚನೆಯನ್ನು ಈಗಾಗಲೇ ನೀಡಿದೆ. ಕಳೆದ ವರ್ಷದಲ್ಲಿ ನಾವು ಮಳೆಯ ಕೊರತೆಯನ್ನ ನೋಡಿದ್ರಿಂದ ಮಳೆ ಕೃಷಿಯನ್ನ ಅಸ್ಥಿರಗೊಳಿಸಿತ್ತು. ಆಕ್ಚುಲಿ ಬಹಳಷ್ಟು ರೈತ ಬಾಂಧವರು ಏನೂ ಬೆಳೆಯನ್ನ ಕಟಾವು ಮಾಡಲಿಕ್ಕೆ ಸಾಧ್ಯ ಆಗದೆ ಇರುವಂತಹ ಸ್ಥಿತಿ ಕಳೆದ ವರ್ಷ ನಿರ್ಮಾಣ ಆಗಿತ್ತು. ಆದ್ರೆ ಈ ವರ್ಷ ಭಾರತ ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ರಾಜ್ಯದಲ್ಲಿ ಈ ಒಂದು ಮುಂಗಾರು ಹಂತದಲ್ಲಿ ಉತ್ತಮವಾದಂತಹ ಮಳೆಯಾಗುವ ಮುನ್ಸೂಚನೆಯನ್ನ ನೀಡಲಾಗಿದೆ. ಮುಂಗಾರು ಅಂತ ಹೇಳಿದ್ರೆ ನಮಗೆ ಸಾಮಾನ್ಯವಾಗಿ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳಿನ ಹಂತದಲ್ಲಿ ಬೀಳ್ತಕ್ಕಂಥ ಮಳೆ. ಈ ಒಂದು ಮಳೆ ಈ ಒಂದು ರಾಜ್ಯದಲ್ಲಿ 109% 116%, 11% ವರೆಗೂ ಕೂಡ ಮಳೆ ಬೀಳುತ್ತೆ ಅಂತಕ್ಕಂಥ ಸೂಚನೆ ಈಗಾಗಲೇ ನೀಡಲಾಗಿದೆ. ಇನ್ನು ಮಾಹೆವಾರು ತಿಂಗಳವಾರು ಮಳೆಯ ಮುನ್ಸೂಚನೆಯನ್ನ ನಾವು ನೋಡೋದಾದ್ರೆ ನಮಗೆ ಜೂನ್ ತಿಂಗಳಿನಲ್ಲಿ ಉತ್ತಮವಾದ ಮಳೆ ಆಗಿರ್ತಕ್ಕಂಥದ್ದನ್ನ ಈಗ ಆಲ್ರೆಡಿ ನಾವು ನೋಡಿದ್ದೀವಿ. ಜುಲೈ ತಿಂಗಳಲ್ಲೂ ಕೂಡ ಈ ಉತ್ತಮವಾದ ಮಳೆ ಮುಂದುವರಿಯುತ್ತೆ ಅಂತಕ್ಕಂಥ ಸೂಚನೆ ಈಗಾಗಲೇ ನೀಡಲಾಗಿದೆ. ಆಗಸ್ಟ್ ತಿಂಗಳಲ್ಲಿ ಒಂದು ಬಾರಿ 8ರಿಂದ 10 ದಿವಸ ಬರ ಅಂದ್ರೆ ತೇವಾಂಶದ ಕೊರತೆ ಬರುವಂತ ಸನ್ನಿವೇಶ ಇದ್ರೂ ಕೂಡ ಒಟ್ಟಾರೆ ಆಗಸ್ಟ್ ತಿಂಗಳ ಮಳೆ ಕೂಡ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗುತ್ತೆ ಅಂತಕ್ಕಂಥ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳಿನಲ್ಲೂ ಕೂಡ ಉತ್ತಮವಾದ ಮಳೆಯಾಗುವ ಮುನ್ಸೂಚನೆ ಇರೋದ್ರಿಂದ ಈ ಸಂದರ್ಭಕ್ಕೆ ಸೂಕ್ತವಾದ ಬೆಳೆ ಪದ್ಧತಿಯನ್ನು ನಾವು ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಈಗ ನಾವಾಗಲೇ ಜೂನ್ ಕೊನೆಯ ಭಾಗದಲ್ಲಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಈ ಸಂದರ್ಭದಲ್ಲಿ ನಾವು ಬಿತ್ತನೆಯನ್ನ ಮಾಡ್ತೀವಿ ಅಂತ ಬಯಸೋದಾದ್ರೆ ಈ ತಿಂಗಳಿನಲ್ಲಿ ನೀವು ತೊಗರಿ, ಮುಸ್ಕಿನ ಜೋಳ ಮತ್ತೆ ನೆಲಗಡಲೆಯನ್ನ ಹಾಕ್ಲಿಕ್ಕೆ ಸೂಕ್ತ ಆಗುತ್ತೆ. ಈ ತಿಂಗಳನ್ನ ಹೊರತುಪಡಿಸಿ ಮುಂದಿನ ತಿಂಗಳು ಜುಲೈ ತಿಂಗಳಿನಲ್ಲಿ ನಾವು ಬಿತ್ತನೆ ಮಾಡ್ತಕ್ಕಂಥ ರೈತ ಬಾಂಧವರಾದ್ರೆ ತೊಗರಿಯನ್ನ ಬಿತ್ತನೆ ಮಾಡ್ಬೋದು. ಏಕದಳ ಬೆಳೆಗಳಲ್ಲಿ ರಾಗಿ ಪ್ರಮುಖವಾದಂತ ಬೆಳೆಯಾಗಿರುತ್ತೆ. ರಾಗಿಯನ್ನ ಜುಲೈನಲ್ಲಿ ಬಿತ್ತೋದಾದ್ರೆ ದೀರ್ಘಾವಧಿ ತಳಿಗಳಾದಂತ MR1, MR6 ಅಂತಕ್ಕಂಥ ತಳಿಯನ್ನ ಬಳಸ್ಕೊಳ್ತಕ್ಕಂಥದ್ದು ಸೂಕ್ತ. ಇದ್ರ ಜೊತೆಗೆ ನೆಲಗಡಲೆ ಮತ್ತೆ ಮುಸ್ಕಿನ ಜೋಳ ಕೂಡ ನಾವು ಬಿತ್ತನೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಜುಲೈ ತಿಂಗಳಿನಲ್ಲಿ.
ಇನ್ನು ಆಗಸ್ಟ್ ತಿಂಗಳಿಗೆ ಹೋದ್ರೆ ಆಗಸ್ಟ್ ತಿಂಗಳಿನಲ್ಲಿ ನಮಗೆ ಬಿತ್ತನೆ ಮಾಡಬಹುದಾದಂತ ಪ್ರಮುಖ ಬೆಳೆಗಳು ಅಂದ್ರೆ ಮಧ್ಯಮಾವಧಿ ರಾಗಿ ತಳಿಗಳನ್ನ ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ. ಮಧ್ಯಮಾವಧಿನಲ್ಲಿ KMR 301, 322, ML 365, GPU 28 ಈ ತಳಿಗಳನ್ನ ನಾವು ಆಗಸ್ಟ್ ಪ್ರಾರಂಭದಲ್ಲಿ ಬಿತ್ತನೆ ಮಾಡಲಿಕ್ಕೆ ಸೂಕ್ತ. ಇದರ ಜೊತೆಗೆ ಸಿರಿಧಾನ್ಯಗಳಾದಂತ ನವಣೆ, ಸಾಮೆ, ಆರಕ, ಬರಗು, ಊದಲು, ಕೊರಲೆ ಈ ಬೆಳೆಗಳನ್ನ ಕೂಡ ನಾವು ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ದ್ವಿದಳ ಜಾತಿಗೆ ಸೇರಿದಂತ ಬೆಳೆಗಳಲ್ಲಿ ಬಿತ್ತನೆ ಮಾಡೋದಾದ್ರೆ ನಮಗೆ ಬಿತ್ತನೆ ಮಾಡ್ಲಿಕ್ಕೆ ನಮ್ಗೆ ಅವರೆ, ಅಲಸಂದೆ ಉತ್ತಮವಾದಂತ ಬೆಳೆಗಳಾಗಿರ್ತವೆ ಆಗಸ್ಟ್ ತಿಂಗಳಿಗೆ. ಆಗಸ್ಟ್ ತಿಂಗಳಿನಲ್ಲಿ ಬಿತ್ತಬಹುದಾದಂತ ಎಣ್ಣೆಕಾಳಿನ ಬೆಳೆಗಳು ಅಂತಂದ್ರೆ ಸೂರ್ಯಕಾಂತಿ ಮತ್ತೆ ಹುಚ್ಚೆಳ್ಳು ಮತ್ತೆ ಸೋಯಾ ಅವರೆ ಈ ಮಾಹಿತಿಯಲ್ಲಿ ನಾವು ಬಿತ್ತನೆ ಮಾಡ್ಬೋದು. ಇನ್ನು ಮುಂದುವರೆದು ತಡವಾಗಿ ಬಿತ್ತನೆ ಮಾಡ್ತೀವಿ ಸೆಪ್ಟೆಂಬರ್ಲಿ ಅಂತ ಯೋಚನೆ ಮಾಡಿದರೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಾವು ಬಿತ್ತನೆ ಮಾಡ್ಲಿಕ್ಕೆ ನಾವು ಬಳಸಬಹುದಾದಂತ ಬೆಳೆಗಳು ಅಂದ್ರೆ ಸಿರಿಧಾನ್ಯಗಳನ್ನ ಬಳಸ್ಕೋಬಹುದು, ಅಥವಾ ದ್ವಿದಳ ಜಾತಿಗೆ ಸೇರಿದಂತ ಬೆಳೆಗಳಲ್ಲಿ ಅವರೆ, ಅಲಸಂದೆ, ಹುರುಳಿಯನ್ನ ಬಿತ್ತನೆ ಮಾಡ್ಬೋದು. ಹುಚ್ಚೆಳ್ಳು ಮತ್ತೆ ಸೂರ್ಯಕಾಂತಿಯನ್ನ ಎಣ್ಣೆ ಕಾಳಿನಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ಸೂಕ್ತ. ಸೊ ಬಿತ್ತನೆಯ ಸಮಯಕ್ಕೆ ಅನುಗುಣವಾಗಿ ಸರಿಯಾದ ಬೆಳೆಯನ್ನ ಬಿತ್ತನೆ ಮಾಡೋದು ಒಂದು, ಆ ಬೆಳೆಯಲ್ಲಿ ಸೂಕ್ತವಾದ ತಳಿಯನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಕೃಷಿಯನ್ನ ಸುಸ್ಥಿರಗೊಳಿಸಬೇಕು ಅಂತಕ್ಕಂಥ ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.